ಆ ಆ ಆ ಆ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ. ಆ
ತಾಳಜ್ಞಾನ ಮಾತ್ರ ನಿನಗೆ ಅದ್ಭುತವಾಗಿದೆ ಕಣ. ಏನಯ್ಯ ನೀನು ಕನ್ನಡ ನಾಡಿಗೆ ಪುಟ್ಟರಾಜನ ಕಣ್ಣಾಗಿ ಬಂದ್ಬಿಟ್ಟಿದೆಯಲ್ಲಯ್ಯ.
ಆರು ಮಂದಿ ವೈರಿಗಳನ್ನು ಸೇರಲಿ ಸದಂತೆ ನೂಕಿ, ಆರು ಮಂದಿ ವೈರಿಗಳನ್ನು ಸೇರಲಿ ಸದಂತೆ ನೂಕಿ, ಧೀರನಾದ ಹರಿಯ ಪಾದ, ಧೀರನಾದ ಹರಿಯ ಪಾದ, ಆ ಹರಿ.
ನಾನು ಇತ್ತೀಚಿನ ದಿನಗಳಲ್ಲಿ ಕಂಡ ಪ್ರತಿಭೆಗಳಲ್ಲಿ ಪ್ರಭಾವ ಬೀರೋ ಶಕ್ತಿ ಇದೆ ಅಂದರೆ ಅದು ನಮ್ಮ ಜ್ಞಾನೇಶನಿಗೆ.
ಆ ಧೀರನಾದ ಹರಿಯ ಪಾದ, ಧೀರನಾದ ಹರಿಯ ಪಾದ ಸೇರಬೇಕೆಂಬುವರಿಗೆ ಒಂದು ಬಾರಿ ಸ್ಮರಣೆ ಸಾ
ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಅದ್ಭುತವಾದ ಗಾಯನ. Oh my God, oh my God Jnanesha, ಈ ಸರಿಗಮಪ ಅನ್ನೋದನ್ನ ಸರಿಯಾದ ಗಮಕ ಪ್ರಪಂಚ ಮಾಡಾಕ್ಬಿಟ್ಟ ಇವತ್ತು.
ಒಂದು ಬಾರಿ ಸ್ಮರಣೆ ಸಾಲದೆ, ಸ್ಮರಣೆ ಸಾಲದೆ, ಸ್ಮರಣೆ ಸಾಲದೆ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.